ಪ್ರತಿದಿನ ನಾವು ಪಾಲಿಟಿಕ್ಸು, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಇಂಥದ್ದೇ ಸುದ್ದಿ ಜಾಸ್ತಿ ನೋಡ್ತಾ ಇರ್ತೀವಿ. ಈ ಮ್ಯಾನಿಫೆಸ್ಟೇಷನ್ ಅಂತಿದೆ, ಒಂಥರ ಸಂಕಲ್ಪ ಮಾಡೋದು ಅಂತ. ನಾವು ಚೆನ್ನಾಗಿರೋದನ್ನು ನೋಡ್ತಾ ಇದ್ದರೆ, ದುಡ್ಡನ್ನು ನೋಡ್ತಾ ಇದ್ದರೆ ನಮಗೆ ದುಡ್ಡೇ ಬರುತ್ತಂತೆ. ನಾವು ಐಶ್ವರ್ಯ, ಐಷಾರಾಮಿ, ಕಾರು, ಮನೆ, ಬಂಗ್ಲೆ ಇವುಗಳನ್ನು ಜಾಸ್ತಿ ಜಾಸ್ತಿ ನೋಡ್ತಾ ಇದ್ದರೆ ಅಂಥದ್ದೇ ಬರುತ್ತಂತೆ. ಸೊ ಹಾಗಾಗಿ ಇವತ್ತು ಶನಿವಾರವಲ್ವಾ, ಯಾವತ್ತು ಇಂಥದ್ದೇ ಸ್ಟೋರಿ ಕೊಡ್ತಾ ಇರ್ತೀವಿ. ಇವತ್ತು ಸ್ವಲ್ಪ ಐಷಾರಾಮಿ, ಒಳ್ಳೆ ಐಶ್ವರ್ಯ ನಿಮಗೂ ಬರಲಿ ಅಂಥೇಳಿ ಭಾಳ ಐಷಾರಾಮಿ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಅಂಬಾನಿ ಮದುವೆ. ಬನ್ನಿ, ಎಲ್ಲ ದೊಡ್ಡ ದೊಡ್ಡ ಘಟಾನುಘಟಿಗಳು ಯಾವ ರೀತಿ ಡ್ಯಾನ್ಸ್ ಮಾಡಿದರು, ಯಾವ ರೀತಿ ಸ್ಟೆಪ್ ಹಾಕಿದ್ರು, ಎಂಥ ಬಟ್ಟೆ ಬರೆ ಹಾಕ್ಕೊಂಡಿದ್ರು, ಫುಡ್ ಏನಿತ್ತು, ಎಷ್ಟು ಖರ್ಚು ಮಾಡಿದರು, ಈ ಖರ್ಚೆಲ್ಲ ಹೆಂಗ್ರಿ ನಿಭಾಯಿಸ್ತಾರೆ ಎಲ್ಲ ಹೇಳ್ತೀನಿ ಬನ್ನಿ. ಮೊದಲಿಗೆ ಯಾರ್ಯಾರೆಲ್ಲ ಡ್ಯಾನ್ಸ್ ಮಾಡಿದ್ರು ನೋಡಿ. ಆಬಾ ಬಾ ಬಾ ಅಂಬಾನಿ ಫ್ಯಾಮಿಲಿ, ಅಂಬಾನಿ, ಮುಖೇಶ್ ಅಂಬಾನಿ, ಸಂಜಯ್ ದತ್. ನೋಡಿ ಮುಖೇಶ್ ಅಂಬಾನಿ ಇದ್ದಾರೆ ಇಲ್ಲಿ, ಅವರ ಪತ್ನಿ, ಆಮೇಲೆ ಪುತ್ರರು, ರಜನಿಕಾಂತ್ ಇದ್ದಾರೆ ಅಲ್ಲಿ, ರಣವೀರ್ ಸಿಂಗ್ ಇದ್ದಾರೆ, ಅನಿಲ್ ಕಪೂರ್. ಆಹಾ, ಆ ಪುಡಿ ಪೋಡು ಪೋಡು. ರಜನಿಕಾಂತ್ ಸ್ಟೆಪ್ ನೋಡ್ರಿ. ಒಂದು ನಿಮಿಷ, ರಜನಿಕಾಂತ್ ಯಾವತ್ತೂ ಯಾವುದೇ ಆ್ಯಡ್ ಗೀಡೆಲ್ಲ ಮಾಡಲ್ಲ. ಅವರು 100-150 ಕೋಟಿ ಕೊಟ್ಟರು ಮಾಡಲ್ಲ. ಬಹುಶಃ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಆ ಡ್ಯಾನ್ಸ್ ಒಂಥರ ರಜನಿ ಸ್ಟೈಲೇನು, ರಜನಿ ನಿಜ ಜೀವನದ ಡ್ಯಾನ್ಸ್ ಏನು, ಇದೆಲ್ಲ ಒಂಥರ ಸಾಕಷ್ಟು ಟ್ರೋಲ್ ಆಗ್ತಾ ಇದೆ, ಟ್ರೆಂಡಿಂಗ್ ಆಗ್ತಾ ಇದೆ. ಇದು ರಜನಿಕಾಂತ್. ಆದರೆ ರಜನಿಕಾಂತ್ ಈಗಲೂ ಕೂಡ ವಿಗ್ ಗಿಗ್ ಹಾಕೊಂಬಂದರೆ ಸೂಪರ್ ಸ್ಟಾರ್. ನಮ್ಮ ರಾಜ್ಕುಮಾರ್ ಥರ, ಡಾಕ್ಟರ್ ರಾಜ್ಕುಮಾರ್ ಅಷ್ಟೇ, ನಿಜ ಜೀವನದಲ್ಲಿ ಯಾವತ್ತೂ ವಿಗ್ ಗಿಗ್ ಯಾವತ್ತೂ ಬಳಸಿದವರಲ್ಲ. ಕೇವಲ ಒಂದು ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಇದ್ದರೆ ಪ್ಯಾಂಟ್ ಶರ್ಟಲ್ಲಿ ಹಾಕ್ಕೊಂಬಂದು ಆ ಥರ ಬರೋರು ಬಿಟ್ಟರೆ ಇಲ್ಲ. ಅದೇ ಥರ ರಜನಿಕಾಂತ್. ಓಕೆ, ಬೇರೆ ಯಾರಿದ್ದಾರೆ? ಜಾನ್ ಸೀನಾ, WWF, 100 ಕೋಟಿ ಈ ಮನುಷ್ಯ ಬರೋದಕ್ಕೆ, 100 ಕೋಟಿ. ಆ ಮನುಷ್ಯನ ಕರ್ಕೊಂಡು ಡ್ಯಾನ್ಸ್ ನೋಡಿ, ಅದು ಕೂಡ ಭಾರತೀಯ ಶೈಲಿಯ ಡ್ರೆಸ್ ಹಾಕ್ಕೊಂಡು ಖುಷಿ ಆಗುತ್ತೆ ನಮಗೆ. And dancing queen Madhuri Dixit, ಧಕ್ ಧಕ್ ಹುಡುಗಿ, 1 2 3 ಹುಡುಗಿ ಮಾಧುರಿ ದೀಕ್ಷಿತ್, ಒಂದು ಕಾಲದ ಕನಸಿನ ಕನ್ಯೆ. ಪ್ರಿಯಾಂಕಾ ಚೋಪ್ರಾ, ಪ್ರಿಯಾಂಕಾ ಚೋಪ್ರಾ ಮಿಸ್ ಯೂನಿವರ್ಸ್, ಒಂದು ಕಾಲದ ಮಿಸ್ ಯೂನಿವರ್ಸ್ ಪ್ರಿಯಾಂಕಾ ಚೋಪ್ರಾ ಮತ್ತು ಆಕೆಯ ಪತಿ Miss Universe. And Baba Ramdev, ಯೋಗ ಮಾಡೋ ಬಾಬಾ ರಾಮದೇವ್ ಡ್ಯಾನ್ಸ್ ಸಖತ್ತಾಗಿದೆ ನೋಡಿ ಕೇಳಿ. ಆಯ್ಶಾ ಬಾಷ್ ಅಡ.
ಬಾಬಾ ರಾಮದೇವ್, ಬಾಬಾ ರಾಮದೇವ್ ಹೇಳ್ಬಿಡ್ತಾರೆ, ಕಬಲಿ ಬದುಕರು ಕಬಲಿ ಬದುಕರು ಕಬ. ಇವರೆಲ್ಲ ಎಲ್ಲ ಡ್ಯಾನ್ಸ್ ಮಾಡಿದ್ದಾರೆ. ನಿನ್ನೆನೂ ಕೆಲವರು ತೋರಿಸಿದೆ, ಸಲ್ಮಾನು, ಶಾರುಖ್ ಅವರು ಇವರೆಲ್ಲ ಬಂದರು. ಈಗ ನಿಮ್ಗೆ ಅನಿಸ್ಬೋದು, ಈ ಮದುವೆ ಬಗ್ಗೆ ಹೇಳ್ತೀನಿ ನಿಮಗೆ. ಏಷ್ಯಾದ ಅತ್ಯಂತ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿ. ಮುಖೇಶ್ ಅಂಬಾನಿಯ ತಂದೆ ಧೀರುಭಾಯ್ ಅಂಬಾನಿ. ಧೀರುಭಾಯ್ ಅಂಬಾನಿ ಏನೋ ದೊಡ್ಡ ಹುಟ್ಟುವಾಗಲೇ ಏನೋ ಬಾಯಿಗೆ ಚಿನ್ನದ ಸ್ಪೂನೇನು ಇಟ್ಕೊಂಡು ಹುಟ್ಟಿದ್ದಲ್ಲ ಅವರು. ಅವರೊಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಿ ರಿಲಯನ್ಸ್ ಕಂಪನಿ ಸ್ಥಾಪನೆ ಮಾಡಿ ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬಂದಿದ್ದಾರೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಈ ಧೀರುಭಾಯ್ ಅಂಬಾನಿಯವರ ಈಗಲೂ ಅಕೌಂಟ್ ಸಿಂಡಿಕೇಟ್ ಬ್ಯಾಂಕಲ್ಲಿದೆ. ಸಿಂಡಿಕೇಟ್ ಬ್ಯಾಂಕ್ ಈಗೆಲ್ಲ ಮರ್ಜ್ ಆಯ್ತು, ಅದು ಬೇರೆ ವಿಚಾರ. ಯಾಕೆ ಸಿಂಡಿಕೇಟ್ ಬ್ಯಾಂಕಲ್ಲಿ ಅಂತಂದರೆ ಆ ಕಾಲದಲ್ಲಿ ಅವ್ರಿಗೆ ಯಾರೂ ಸಾಲ ಕೊಡಲಿಲ್ವಂತೆ, ಸಿಂಡಿಕೇಟ್ ಬ್ಯಾಂಕ್ ಕೊಟ್ಟಿದ್ದು ಅವರಿಗೆ ಸಾಲ ಆ ಸಂದರ್ಭದಲ್ಲಿ. ಹಾಗಾಗಿ ಸಿಂಡಿಕೇಟ್ ಬ್ಯಾಂಕ್ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ರು. ಆಮೇಲೆ ರಿಲಯನ್ಸ್ ಶೇರ್ 80ರಲ್ಲಿ ಏನಾದರೂ ನಿಮ್ಮ ಬಳಿ 1,000 ರೂಪಾಯಿಯ ರಿಲಯನ್ಸ್ ಶೇರ್ ಏನಾದರೂ ಇದ್ದಿದ್ರೆ ಇವತ್ತಿಗೆ ಅದು more than 100 crores, more than 100 crores. Okay, ಇರಲಿ, ಅದೆಲ್ಲ ಇರಲಿ. ಅವರ ಮಗ ಮುಖೇಶ್ ಅಂಬಾನಿ ಮತ್ತು ಅನಿಲ್ ಅಂಬಾನಿ. ಈಗ ಮುಖೇಶ್ ಅಂಬಾನಿಯ ಮಗ ಅನಂತ್ ಅಂಬಾನಿ ಮದುವೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ನಿನ್ನೆ ರಾತ್ರಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಮದುವೆಯಾಗಿದ್ದಾರೆ. ನಿಮ್ಗೆ ಅನಿಸ್ಬೋದು ಎಷ್ಟು ದಿವಸ ಆಯ್ತು ಮದುವೆ ಇದು ಅಂತೇಳಿ. ಇದು 7 ತಿಂಗಳ ಮದುವೆ ರೀ. ಈ 7 ತಿಂಗಳ ಮದುವೆ ಯಾವ್ಯಾವ ಏನೆಲ್ಲ ಕಾರ್ಯಕ್ರಮ ಹೇಳ್ತೀನಿ. ಮುಂಬೈನ jioo world ಸೆಂಟರ್ನಲ್ಲಿ ಈ ಅದ್ದೂರಿ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಮದುವೆಯಲ್ಲಿ ರಾಜಕೀಯ ನಾಯಕರು, ಕ್ರೀಡಾ ನಾಯಕರು, ಸಿನಿಮಾ ಮತ್ತು ಉದ್ಯಮದ ಅನೇಕ ಗಣ್ಯರು ಭಾಗವಹಿಸಿದ್ರು. ಇಂದು ಶುಭ ಆಶೀರ್ವಾದ ಹಾಗೂ ಮಂಗಲ ಉತ್ಸವ ನಡೆಯುತ್ತೆ. ನಾವು ಮಾಡ್ತೀವಲ್ಲ ಹಲ್ದಿ ಗಿಲ್ದಿ, ಅದೇ ಥರ ಶುಭ ಆಶೀರ್ವಾದ ಮತ್ತು ಮಂಗಲ ಉತ್ಸವ. ನಾಳೆ ಮದುವೆಯ ಅರತಕ್ಷತೆ ನಡೆಯುತ್ತೆ. ನಾಡಿದ್ದು ಮುಂಬೈನಲ್ಲಿ ಮತ್ತೊಂದು ಅರತಕ್ಷತೆ ಕಾರ್ಯಕ್ರಮ ನೆರವೇರಲಿದೆ. ನೋಡಿ ಯಾವ ರೀತಿ ನಡೀತಾ ಇದೆ ಎಲ್ಲ ನೋಡಿ, ಎಲ್ಲ ದೃಶ್ಯಾವಳಿಗಳು. ಒಂದು 6,000ರಿಂದ 7,000 ಕೋಟಿ ರೂಪಾಯಿ ಖರ್ಚಾಗುತ್ತೆ ಮದುವೆಗೆ. ಹಾಗಂತ ಇದು ವಿಶ್ವದ ಅಂದರೆ ಭಾರತದ ಅತಿ ದೊಡ್ಡ ಸಿರಿವಂತ ಮದುವೆ.
ನಮ್ಮ ಕರ್ನಾಟಕದ್ದು 10 ಮ್ಯಾರೇಜ್ಗಳ ಪೈಕಿ ನಮ್ಮ ಕರ್ನಾಟಕದ್ದು ಒಂದಿದೆ. ಜನಾರ್ದನ್ ರೆಡ್ಡಿ ಅವರ ಮದುವೆ 3ನೇ ಸ್ಥಾನದಲ್ಲಿದೆ, ರೈಟ್. ಆಮೇಲೆ ಕರ್ನಾಟಕದಿಂದ ಹೋಗಿರೋದು ಒಬ್ಬರೇ, ಯಾರು? ಯಶ್ ಮಾತ್ರ. ಆಮೇಲೆ DK Shivakumar ಅವ್ರಿಗೂ ಕೂಡ ಆಹ್ವಾನ ಇರ್ಬೋದು. ಆದರೆ ಒಂದು ಏನ್ರಿ 7 ತಿಂಗಳಿಂದ ಮದುವೆ ನಡೀತಾ ಇದೆ ಅಂದರೆ ನೀವು ಕೇಳ್ತಾ ಇರ್ಬೋದು, ಹೇಳ್ತೀನಿ. 29 ಡಿಸೆಂಬರ್ 2023ರಂದು ನಿಶ್ಚಿತಾರ್ಥ ನಡೆಯುತ್ತೆ. ಆಮೇಲೆ ರಾಜಸ್ಥಾನದಲ್ಲಿ ಅದ್ಧೂರಿ ನಿಶ್ಚಿತಾರ್ಥ ನಡೆಯುತ್ತೆ. ಇನ್ನು ನಾಥಾದ್ವಾರದ ಶ್ರೀನಾಥಜಿ ದೇವಸ್ಥಾನದಲ್ಲಿ ಈ ಸಮಾರಂಭ ನಡೆಯುತ್ತೆ ಈ ಹಿಂದೆ. ಆಮೇಲೆ ಅಂಬಾನಿ ಕುಟುಂಬಸ್ಥರು, ಉದ್ಯಮಿಗಳಷ್ಟೇ ಇದಕ್ಕೆ ಬಂದಿದ್ದರು. ಆ ನಂತರ 18, 19 ಜನವರಿ 2024ರಂದು ಮೆಹಂದಿ ನಡೆಯುತ್ತೆ. ಸಾಂಪ್ರದಾಯಿಕ ಮೆಹಂದಿ ಸಮಾರಂಭ ನಡೆಯುತ್ತೆ. ಆ ನಂತರ ಮೆಹಂದಿಗೆ ಬಾಲಿವುಡ್ ಸೆಲೆಬ್ರಿಟಿಗಳು ಬಂದಿರ್ತಾರೆ. ಐಶ್ವರ್ಯ ರಾಯ್, ದೀಪಿಕಾ ಪಡುಕೋಣೆ, ರಣವೀರ್ ಬಂದಿರ್ತಾರೆ. ಆಮೇಲೆ 1ರಿಂದ 3 ಮಾರ್ಚ್ ತನಕ ವಿವಾಹ ಪೂರ್ವ ಪಾರ್ಟಿ, ಬ್ಯಾಚುಲರ್ ಪಾರ್ಟಿ ಅಂತ ಕರೀತೀವಲ್ಲ, ಅದೆಲ್ಲ ನಡೆಯುತ್ತೆ. ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿ ಪಾರ್ಟಿ. ಜಾಮ್ನಗರದಲ್ಲಿ ಇವರ ದೊಡ್ಡ ಏನು ಭಾಳ ದೊಡ್ಡ ಜಾಗ ಇದೆ ಅಲ್ಲಿ. ಅದ್ದೂರಿ ಪಾರ್ಟಿಗೆ ಜಗತ್ತಿನ ಶ್ರೀಮಂತರೆಲ್ಲ ಬಂದಿದ್ದರು. ಬಿಲ್ ಗೇಟ್ಸ್, ಮಾರ್ಕ್ ಜುಕರ್ಬರ್ಗ್ ಬಂದಿದ್ದರು. ಆಮೇಲೆ ಈ ಕಾರ್ಯಕ್ರಮದಲ್ಲಿ ರೆಹನ್ನಾ ಪ್ರದರ್ಶನ ನೀಡಿದರು. ಆಮೇಲೆ 28 ಮೇ ಜೂನ್ 1ರ ತನಕ ವಿವಾಹ ಪೂರ್ವ ಪಾರ್ಟಿ. ಆನಂತರ ಮೇ ತಿಂಗಳಲ್ಲಿ ಐಷಾರಾಮಿ ಕ್ರೂಸ್ ಪಾರ್ಟಿ ಹಮ್ಮಿಕೊಳ್ಳಲಾಗಿದೆ. ಮೇ 28ರಿಂದ ಜೂನ್ 1ರವರೆಗೆ 4 ದಿನ ಈ ಕಾರ್ಯಕ್ರಮ ನಡೆದಿತ್ತು. ಇನ್ನು ಸಿಸಿಲಿಯಿಂದ ಆರಂಭವಾಗಿ ರೋಮ್ನಲ್ಲಿ ಅದು ಕೊನೆಗೊಂಡಿತ್ತು. ಆಮೇಲೆ ಕ್ರೂಸ್ ಅಂತಂದರೆ ಹಡಗಿನಲ್ಲಿ ಪಾರ್ಟಿ. ಕ್ರೂಸ್ ಪಾರ್ಟಿಯಲ್ಲಿ ಕೇಟಿ ಪೆರ್ರಿ, ಖ್ಯಾತ ಕೇಟಿ ಪೆರ್ರಿ ಪ್ರದರ್ಶನ ನೀಡಿದರು. ಆಮೇಲೆ ಜುಲೈ 2, 2024ರಂದು ಸಾಮೂಹಿಕ ವಿವಾಹ ನಡೆಯುತ್ತೆ. ಅಂದರೆ ಬೇರೆಯವರಿಗೆ ಮದುವೆ ಮಾಡಿಸಿರೋದು 50 ಜೋಡಿಗೆ. ಜುಲೈ 2ರಿಂದ ಜುಲೈ 5ರವರೆಗೆ ಸಾಮೂಹಿಕ ವಿವಾಹ ನಡೆಯುತ್ತೆ. 50ಕ್ಕೂ ಹೆಚ್ಚು ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಆಮೇಲೆ ನವ ಜೋಡಿಗಳಿಗೆ ಅದ್ದೂರಿ ಗಿಫ್ಟನ್ನು ಕೊಡ್ತಾರೆ ಅಂಬಾನಿ. ಆ ನಂತರ 5 ಜುಲೈ 2024 ಸಂಗೀತ ಕಾರ್ಯಕ್ರಮ ನಡೆಯುತ್ತೆ. ಜಸ್ಟಿನ್ ಬೈಬರ್ ಅವರನ್ನು ಕರೆಸಿರ್ತಾರೆ ಮುಖೇಶ್ ಅಂಬಾನಿ. ಇವರೆಲ್ಲ ಖ್ಯಾತನಾಮರು, ಕೋಟಿ ಕೋಟಿ, ಬರೋಬ್ಬರಿ 84 ಕೋಟಿ ಪಾವತಿ ಮಾಡಿರ್ತಾರೆ ಅವರಿಗೆ ಅಂಬಾನಿ. ಜುಲೈ 8 ಹಲ್ದಿ ಸಮಾರಂಭ. ಆಮೇಲೆ ಬಾಲಿವುಡ್ ಸೆಲೆಬ್ರಿಟಿಗಳು ಭಾಗವಹಿಸಿದರು. 10 ಜುಲೈ 2024 ಶಿವಪೂಜೆ ನಡೆಯುತ್ತೆ. ಶಿವಲಿಂಗಕ್ಕೆ ಹಾಲು, ನೀರು, ಹೂವು ಅರ್ಪಿಸ್ತಾರೆ ಅಂಬಾನಿ. 12 ಜುಲೈ 2024 ಅದ್ದೂರಿ.